ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್
ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ನಿಂತು. ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸ್ವಲ್ಪ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ. ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ತಾವು ಅಧ್ಯಕ್ಷರೇ
ಉತ್ತರ ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವರಿಗೆ ಕೂಡಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ, ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಉತ್ತರ
ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ, ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ.
ಉತ್ತರ ಕೊಡ್ಲಿಕ್ಕೆ ಬಿಡಿ. ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು?
ಸತ್ಯ ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನನ್ನು ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರಿ ದುಡ್ಡಲ್ಲಿ ರಾಜಕಾರಣ ಮಾಡ್ತಾರೆ ಅವರು, ನಾವಲ್ಲ.
ಆಯ್ತು, ಈಗ ಇಲ್ಲಿ ಯಾಕೆ ಮಾಡ್ತೀರಿ ಅದನ್ನು?
ಇಲ್ಲ, ಅದೇ ಮಾತಾಡ್ತಿರೋದು.
ಅವರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ನಂತರ ಮಾತಾಡಿ. ಉತ್ತರ ಕೊಡ್ಲಿಕ್ಕೆ ಯಾಕೆ ಅವಕಾಶ ಬಿಡುದಿಲ್ಲ? ಉತ್ತರ ಕೊಡ್ಲಿ, ಉತ್ತರ ಕೊಡುವ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ. ಉತ್ತರ ಕೊಟ್ಟ ನಂತರ ಮತ್ತೆ ನೀವು ಪ್ರತಿಪಕ್ಷ ನಾಯಕರು ಮಾತಾಡಿ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ ನಿಮಿಷ ಅಧ್ಯಕ್ಷರೇ,
ಅಧ್ಯಕ್ಷ ಒಂದ್ ನಿಮಿಷ ಅಶೋಕ್, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲಿ ಉತ್ತರ ಒಂದು ನಿಮಿಷ
ಈಗ ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಉತ್ತರ ಏನ್ ಕೇಳ್ಬೇಕೋ ಕೇಳಿ.
ಹೋಗೋಣ ಹೋಗೋಣ ಹೋಗ್ತಾ ಒಂದೇ ನಿಮಿಷ
ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಬೇಕೋ ಅವ್ರು ಕೇಳ್ತಾರಲ್ಲ, ಯಾವ್ದಾದ್ರು ಡಿಸ್ಕಷನ್ ಬನ್ನಿ.
ಹೇಳಿಯಣ್ಣ.
ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ, you discuss on that, we are ready to reply.
Discussion ಮಾಡ್ತೀವಿ, ಅದು ಗೊತ್ತಿದೆ ನಮಗೆ.
ನಾವು ರಿಪ್ಲೈ ಮಾಡ್ತೀವಿ. It is a will of a government. ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ, ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ,
ಆಯ್ತು, ಉತ್ತರ ಕೊಡ್ಲಿಕ್ಕೆ ನೀವು ಬಿಡದಿದ್ರೆ ಹೇಗೆ ನೀವು?
40,000 ಹೇಗೆ ಸ್ಯಾಲರಿ
ಹಕ್ಕಿದೆ. ನಮ್ಮ ಕಾರ್ಯಕರ್ತರಿಗೆ ಈ ಸರ್ಕಾರದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ, ನೋಡ್ಕೊಳ್ಳಿಕ್ಕೆ ಹಕ್ಕಿದೆ.
ಅಧಿಕಾರ ಸಭಾಧ್ಯಕ್ಷರೇ, ಅಧಿಕಾರ ದುರುಪಯೋಗ ಮಾಡ್ತಾ ಇದ್ರಿ. 40,000 ಸ್ಯಾಲರಿ.
ಅವ್ರಿಗೆ ಜವಾಬ್ದಾರಿ ಕೊಡ್ತೇವೆ, ನಾವು ಉತ್ತರವನ್ನು ಕೊಡ್ತೇವೆ, ಚರ್ಚೆಗೆ ತಗೊಳ್ಳಿ.
ಈಗ ನಾವು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರ ಸರ್ಕಾರ ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ.
ಡಿಸ್ಕಷನ್ ಇದಕ್ಕಲ್ಲ. Will not care for this.
ಕೃಷಿ ಸನ್ಮಾನ ಎಲ್ಲ ಅದಕ್ಕೇನ ಬಿಜೆಪಿ ಅವ್ರನ್ನ ನಾಮಕರಣ ಮಾಡಿದಾರ?
ಅದನ್ನೆಲ್ಲ ಹೇಳ್ತೀರಪ್ಪ, ಬೇರೆ ಏನೋ ಹೇಳ್ತೀವಿ, ಎಲ್ಲೆಲ್ಲಿ ನಾಮಕರಣ
ಅದಕ್ಕೇನ ನಾಮಕರಣ ಮಾಡಿ ಇವರು ಕಾಂಗ್ರೆಸ್
ಈಗ
ಮಾಡಿದ್ದಾರೆ ಅಂತ ಹೇಳ್ತೀವಿ ನಾವು.
ಪಾರ್ಟಿಯಲ್ಲಿ ಕಾಂಗ್ರೆಸ್ ಅವರು.
ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.